Hello everyone, welcome back to my daily cooking vlog. ಇವತ್ತು ಕುಕ್ಕಿಂಗ್ ವ್ಲಾಗ್ನ ನಾನು ಸುಮಾರು ಒಂದು ಹನ್ನೆರಡು ಗಂಟೆ ಹಾಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಬೆಳಗ್ಗಿನ ಕೆಲಸ, ತಿಂಡಿ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಇವತ್ತು ಕಂಪ್ಲೀಟ್ ಕಿಚನ್ ಕ್ಲೀನಿಂಗ್ ರೊಟೀನ್ನ ತೋರಿಸ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ, ಮೇಡಮ್ ಹೇಗೆ ಕ್ಲೀನ್ ಮಾಡ್ತೀರಾ, ಏನನ್ನು ಹಾಕಿ ಕ್ಲೀನ್ ಮಾಡ್ತೀರಾ ನೀವು, ಕಿಚನ್ ಅಷ್ಟು ನೀಟಾಗಿ ಇಟ್ಕೊಂಡಿರ್ತೀರಾ ನೀವು ಅಂತ. ಸೊ ನಾನು ಡೈಲಿ ಯಾವ ರೀತಿ ಕಿಚನ್ನ ನಾನು ಕ್ಲೀನಾಗಿ ಇಟ್ಕೊತೀನಿ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಡೈಲಿ ಇದೇ ರೀತಿ ರೊಟೀನ್ ಇರುತ್ತೆ kitchen cleaning. Fifteen days once, twenty days once ಮಾತ್ರ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು. ಅಂದರೆ ಈ ಕಿಚನ್ ಸ್ಟೋರೇಜ್ ಎಲ್ಲ ಇರುತ್ತೆ ನೋಡಿ ಬಾಕ್ಸಸ್, ಅದನ್ನೆಲ್ಲ ಸ್ವಲ್ಪ ತೆಗೆದು ನಾನು ಕ್ಲೀನ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಇವತ್ತು ಏನು ತೋರಿಸ್ತಾ ಇದ್ದೀನಲ್ಲ ಅದು ಡೈಲಿ ರೊಟೀನ್ ಆಗಿರುತ್ತೆ. ಸೊ ಫಸ್ಟ್ ಕಿಚನ್ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಎಕ್ಸ್ಟ್ರಾ ಏನೇನು ಪಾತ್ರೆಗಳಿರುತ್ತೆ ನೋಡಿ, ಬೆಳಗ್ಗೆ ತಿಂಡಿ ಮಾಡಿ ಮಿಕ್ಕಿದ್ದಿದ್ದು, ಹಾಗೆಯೇ ಟೀ ಪಾತ್ರೆ, ಅದನ್ನೆಲ್ಲ ಏನೇನು ಎಕ್ಸ್ಟ್ರಾ ಪಾತ್ರೆ ಇದೆ ಅದನ್ನು ಇಲ್ಲಿ ಸಿಂಕ್ಗೆ ನಾನು ತೊಳಿಲಿಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಸಿಂಕ್ಗೆ ತೊಳಿಲಿಕ್ಕೆ ಹಾಕಬಾರ್ದು, ಅದರದ್ದು ವೇಸ್ಟ್ ಏನಿರುತ್ತಲ್ಲ ಅದು ಕೆಳಗಡೆ ಬಕೆಟ್ ಇಟ್ಕೊಂಡಿರ್ತೀನಿ. ಇಲ್ಲಿ ಪ್ರತಿಯೊಂದು ರೋಡ್ನಲ್ಲೂ ಮನೆ ಹತ್ರ ಒಂದು ಬಕೆಟ್ ಇಟ್ಟಿರ್ತಾರೆ, ಅಲ್ಲಿ ಕಲ್ಗಚ್ಚು ಹಾಕ್ತೀವಿ ನಾವು. ಸೊ ವೇಸ್ಟ್ ಅಲ್ಲಿ ಹಾಕ್ತೀನಿ ನಾನು. ಪಾತ್ರೆಗಳೆಲ್ಲ ತೆಗೆದಿಡ್ಬೇಕಾದ್ರೆ ನಿನ್ನೆ ಸ್ವಲ್ಪ ರೈಸ್ ಸಹ ಮಿಕ್ಕೋಗಿತ್ತು. ಮತ್ತೆ ಇವತ್ತು ಚಕ್ಲಿ ಅಷ್ಟೇ ಅಷ್ಟು ರೈಸಲ್ಲಿ ಯಾರು ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಸುಮಾರು ಹನ್ನೆರಡು ಗಂಟೆ ಆಗಿದೆ. ಇಡ್ಲಿಗೆ ಏನೊಂದು ನಾಲ್ಕು ಗಂಟೆ ನೆನೆಸಿದ್ರೆ ಸಾಕು. ಸೊ ಒಂದು ಸಣ್ಣ ಲೋಟದಲ್ಲಿ ನಾನು ಉದ್ದಿನ ಬೇಳೆನ ನೆನೆ ಹಾಕೋಕ್ಕೆ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಚಮಚ ಮೆಂತ್ಯನೂ ಸಹ ಹಾಕಿದ್ದೀನಿ ಅದಕ್ಕೆ. ಉದ್ದಿನ ಬೇಳೆನ ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಮುಳುಗೋಷ್ಟು ನೀರನ್ನು ಹಾಕಿ, ಇಲ್ಲಿ ಒಂದು ಎರಡು ಹಿಡಿ ಆಗೋಷ್ಟು ಅನ್ನ ಮಿಕ್ಕಿತ್ತು ಅಷ್ಟೇ, ಅನ್ನನೂ ಸಹ ಹಾಕಿ ಇಲ್ಲಿ ಕುಕ್ಕರ್ನ ಮತ್ತೆ ನಾನು ಸಿಂಕ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇಡ್ಲಿಗೆ ನಾನಿವತ್ತು ಇಲ್ಲಿ ಇಡ್ಲಿ ರವೆ ಅಂತ ಬರುತ್ತಲ್ಲ ಅದನ್ನು ಯೂಸ್ ಮಾಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಯೂಶ್ವಲಿ ಇಡ್ಲಿ ರವೆ ಪ್ಯಾಕೆಟ್ ತಂದಿಟ್ಕೊಳ್ಳಲ್ಲ ಮನೆಯಲ್ಲಿ, ಆದರೆ ಒಂದು ಸಲ ಪ್ರದೀಪ್ಗೆ ಅಕ್ಕಿ ಹಿಟ್ಟು ತೊಗೊಬನ್ನಿ ಅಂತ ಅಂದಿದ್ದೆ ಅಂಗಡಿಯಿಂದ. ಅವ್ರು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಮರ್ತೋಗ್ಬಿಟ್ಟು ಅಕ್ಕಿ ಹಿಟ್ಟ ಬದಲು ರವೆ ಕೊಡಿ, ಮಾಮೂಲಿ ರವೆ ಎಲ್ಲ ಇಡ್ಲಿಗೆ ಹಾಕ್ತಾರಲ್ಲ ಅದನ್ನು ಅಂತ ಅಂದ್ಬಿಟ್ಟು ಇದನ್ನು ತಂದುಬಿಟ್ಟಿದ್ರು. ಸೊ ಮತ್ತೆ ಏನು ಕಳ್ಸೋದು ಅಂತ ಅಂದ್ಬಿಟ್ಟು ಇದು ಒಂದು ಪ್ಯಾಕೆಟ್ ಅಲ್ವಾ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಲೋಟ ಆಗೋಷ್ಟು ಉದ್ದಿನಬೇಳೆ ತೊಗೊಂಡಿದ್ದೆ ಅಲ್ವಾ, ಅದೇ ಲೋಟದಲ್ಲಿ ಮೂರು ಲೋಟ ಆಗೋಷ್ಟು ಈ ರವೆ ತೊಗೋಬೇಕು. ಇಡ್ಲಿ ರವೆ ಅಂತ ಏನು ಹೇಳ್ತೀವಲ್ಲ ಅದು, ಇದು ಚೆನ್ನಾಗಿ ಬರುತ್ತೆ ಇಡ್ಲಿ ರವೆ. ಯೂಶ್ವಲಿ ಕೆಲವೊಬ್ರಿಗೆ ಅಕ್ಕಿನ ನೆನೆಸಿ ಇಡ್ಲಿಗೆ ತರಿ ತರಿಯಾಗಿ ರುಬ್ಬೋದಕ್ಕೆ ಬರೋದಿಲ್ಲ ಅಲ್ವಾ, ಅಂಥವರು ಇಡ್ ಈ ಇಡ್ಲಿ ರವೆನ ತಂದು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ತುಂಬ ಸುಲಭ ಅನಿಸುತ್ತೆ. ಇಡ್ಲಿ ರವೆ ಒಂದು ಇಡ್ಲಿಗೆ ರುಬ್ಬೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿದ್ರೆ ಸಾಕು. ಬಟ್ ಯೂಶ್ವಲಿ ಏನಾಗುತ್ತೆ ಅಂದರೆ ನಂಗೆ ಮರ್ತೋಗ್ಬಿಡುತ್ತೆ ನೆನೆಸೋದು. ಹಾಗಾಗಿ ನಾನು ಉದ್ದಿನಬೇಳೆ ಜೊತೆಗೇ ಇಡ್ಲಿ ರವೆನೂ ಸಹ ನೀಟಾಗಿ ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಇಡ್ಲಿ ರವೆಗೂ ಮುಳುಗೋಷ್ಟು ನೀರನ್ನು ಹಾಕಿ ನೆನೆಸಿಟ್ಬಿಡ್ತೀನಿ.
ಸೊ ನೋಡಿ, ಇಲ್ಲಿ ಅಡುಗೆ ಮನೆ ಕ್ಲೀನ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ಲ್ಯಾಬ್ ಮೇಲೆ ಎಕ್ಸ್ಟ್ರಾ ಏನೇನು ಪಾತ್ರೆಗಳಿದೆಯಲ್ಲ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಆನಂತರ ಫಸ್ಟ್ ನಾನು ಸ್ಟವ್ನ ಕ್ಲೀನ್ ಮಾಡ್ತೀನಿ. ಫಸ್ಟಿಗೆ ಈ ಪ್ಯಾನ್ ಸಪೋರ್ಟರ್ಸ್ ಏನಿರುತ್ತಲ್ಲ, ನಾಲ್ಕು ಬರ್ನರ್ ಸ್ಟವ್ ಆಗಿರೋದ್ರಿಂದ ನಾಲ್ಕರದನ್ನು ತೆಗೆದು ನಾನು ಯಾವುದಕ್ಕೂ ಸೋಪೇನು ಹಾಕಲ್ಲ. ಜಸ್ಟ್ ಇಲ್ಲಿ ಒಂದು ಏನು ಸಾಫ್ಟ್ ಸ್ಕ್ರಬ್ಬರ್ ಇಟ್ಕೊಂಡಿರ್ತೀನಿ. ಜಸ್ಟ್ ನೀರು ಹಾ ನೀರಿನಲ್ಲಿ ಸಾಫ್ಟ್ ಸ್ಕ್ರಬ್ ಮಾಡಿಬಿಡ್ತೀನಿ ಇದನ್ನು. ಸೋಪೇನು ಹಾಕ್ಲಿಕ್ಕೆ ಹೋಗಲ್ಲ ನಾನು. ತುಂಬ ಎಣ್ಣೆ ಜಿಡ್ಡು ಪೂರಿ ವಡೆ ಆ ರೀತಿ ಮಾಡಿದಾಗ ತುಂಬ ಜಿಡ್ಡಾಗಿತ್ತು ಅಂದರೆ ಮಾತ್ರ ನಾನು ಸೋಪ್ ಹಾಕಿ ವಾಶ್ ಮಾಡೋದು. ಹಾಗೆಯೇ ಫಸ್ಟ್ ಇಲ್ಲಿ ಚಿಮ್ನಿಗೆ ಇಲ್ಲಿ ಕಿಚನ್ ಕ್ಲೀನಿಂಗ್ ಸ್ಪ್ರೇನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಈ ಸ್ಪ್ರೇ ಏನು ಹೊರಗಡೆಯಿಂದ ಕಾಸ್ಟ್ಲಿ ಸ್ಪ್ರೇ ಏನಲ್ಲ, ಏನು ಅಂತ ನಾನು ಹೇಳ್ತೀನಿ ಲಾಸ್ಟಲ್ಲಿ. ಈ ಚಿಮ್ನಿ ಏನಿದೆಯಲ್ಲ, ಇದು ಒಂದು ತ್ರೀ ಡೇಸ್ ಒನ್ಸ್ ನಾನು ಈ ರೀತಿ ಒರೆಸ್ಕೋತಾ ಇರ್ತೀನಿ. ತ್ರೀ ಡೇಸ್ ಒನ್ಸ್ ಈ ರೀತಿ ಒರೆಸ್ಲಿಲ್ಲ ಅಂದ್ರಂತೂ ಮುಟ್ಟಿದ್ರೆ ಸಾಕು ಒಂಥರ ಜಿಡ್ಡು ಜಿಡ್ಡು ಥರ ಆಗಿಬಿಡುತ್ತೆ. ಡೈಲಿ ಏನು ಬೇಕಾಗಲ್ಲ, ತ್ರೀ ಡೇಸ್ ಒನ್ಸ್ ಈ ರೀತಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿಯೇ ಇರುತ್ತೆ. ತುಂಬ ಏನು ಧೂಳು ಕೂರಿಸ್ಬಾರ್ದು ಅಷ್ಟೇ. ತುಂಬ ಧೂಳಿತ್ತು ಅಂದರೆ ಒಂದು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿ, ನಾನು ತ್ರೀ ಡೇಸ್ ಒನ್ಸ್ ಮಾಡೋದ್ರಿಂದ ಅಲ್ಲೇನು ಅಷ್ಟಾಗಿರೋದಿಲ್ಲ. ಸೊ ನಾನು ವೆಟ್ ಕ್ಲಾತಿಂದ ನಾನು ಹಾಗೇ ಅದನ್ನು ವೈಪ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಮೇಯ್ನು ಸ್ಟವ್ವು ಹಾಗೆ ಸ್ಟವ್ ಹಿಂಭಾಗ ಏನು ಟೈಲ್ಸ್ ಇರುತ್ತಲ್ಲ ಅದು ಅದನ್ನಂತೂ ನಾನು ಡೈಲಿ ಈ tiles stove back side tiles ಅಂತೂ ಡೈಲಿ ಈ ರೀತಿ ಸ್ಕ್ರಬ್ ಮಾಡ್ತೀನಿ. ಏಕೆಂದರೆ ಎಷ್ಟೋ ಸಲ ಅಡುಗೆ ಮಾಡಿದಾಗ ಒಗ್ಗರಣೆದು ಎಲ್ಲನೂ ಎಣ್ಣೆ ಜಿಡ್ಡು ಹಾರಿರುತ್ತೆ ಪ್ಯಾನಿಂದ ಗೋಡೆಗಳಿಗೆ. ಆ ರೀತಿ ಕ್ಲೀನ್ ಮಾಡಲಿಲ್ಲ ಅಂದ್ರಂತೂ ಮುಟ್ಟಿದ್ರೆ ಸಾಕು ಜಿಡ್ಡು ಜಿಡ್ಡು ಥರ ಇರುತ್ತಲ್ಲ, ಆ ರೀತಿ ಅನಿಸ್ಬಿಡುತ್ತೆ. ಆವಾಗಂತೂ ತಿನ್ನೋದಕ್ಕೂ ಮನ್ಸು ಬರೋದಿಲ್ಲ ಆ್ಯಂಡ್ ಕ್ಲೀನೇ ಇಲ್ವ ನಾವು ಕಿಚನ್ ಫುಲ್ ಅಂತ ಅನಿಸುತ್ತೆ. ಸೊ ಫಸ್ಟ್ ಈ ರೀತಿ ಸ್ಕ್ರಬ್ ಮಾಡಿಕೊಂಡು ವೆಟ್ ಕ್ಲಾತಿಂದ ಇದನ್ನು ಸಹ ಇಲ್ಲಿ ವೈಪ್ ಮಾಡ್ಕೋತಾ ಇದ್ದೀನಿ. ಸ್ಟವ್ನು ಅಷ್ಟೇ ಡೈಲಿ ಏನು ಸ್ಕ್ರಬ್ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಸ್ವಲ್ಪ ನಿನ್ನೆ ಸಾಂಬಾರೆಲ್ಲ ಚೆಲ್ಲೋಗಿತ್ತು, ಅದು ಡ್ರೈ ಆಗೋಗಿತ್ತು, ಹಾಗಾಗಿ ಸ್ಕ್ರಬ್ ಮಾಡಿದ್ದೀನಿ. ಅದರ್ವೈಸ್ ಜಸ್ಟ್ ಸ್ಪ್ರೇ ಮಾಡಿ ವೆಟ್ ಕ್ಲಾತಲ್ಲಿ ಈ ರೀತಿ ವೈಪ್ ಮಾಡಿಬಿಡ್ತೀನಿ ನಾನು ಸ್ಟವ್ನ. ತುಂಬ ಸಿಂಪಲ್, ಡೈಲಿ ಪ್ರೊಸೀಜರ್ ಅಂತೂ ಇದ್ದೇ ಇರುತ್ತೆ. ಒಂದಿನ ಕ್ಲೀನ್ ಮಾಡಲಿಲ್ಲ ಅಂದ್ರೂ ನನಗೇನೋ ಒಂಥರ ರಾತ್ರಿನಾದರೂ ಮಲ್ಕೊಳ್ಳೋದಕ್ಕಿಂತ ಮುಂಚೆನಾದರೂ ನಾನು ಅಡುಗೆ ಮನೆ ಕ್ಲೀನ್ ಮಾಡಿನೇ ಮಲ್ಕೊತೀನಿ ನಾನು. ಅಡುಗೆ ಮನೆ ಕ್ಲೀನಿನ ಕ್ಲೀನ್ ಇಲ್ಲ ಅನ್ನೋದಾದರೆ ಇಡೀ ಮನೆ ಕ್ಲೀನ್ ಇಲ್ಲ ಅಂತ ನನ್ನ ಅರ್ಥ. ಸೊ ನೋಡಿ ಇಲ್ಲಿ ಸ್ಟವ್ ಎಷ್ಟು ನೀಟಾಯಿತು ಅಂತ ನೋಡ್ತಾ ಇದ್ದೀರಾ ಅಲ್ವಾ. ಇದು ಮಾ ಇದು ಕ್ಲೀನಿಂಗಿಗೆ ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಸಾಕಾಗುತ್ತೆ ಅಷ್ಟೇ. ಆ ಟೂ ತ್ರೀ ಮಿನಿಟ್ಸು ನಮಗೆ ಒಂದೊಂದು ಸಲ ಅಯ್ಯಪ್ಪ ಕ್ಲೀನ್ ಯಾವಾಗಪ್ಪ ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಕ್ಲೀನ್ ಆದ ನಂತರ ಇಲ್ಲಿ ಬರ್ನರ್ಸು ಹಾಗೆ ಪ್ಯಾನ್ ಸಪೋರ್ಟರ್ಸ್ ಎಲ್ಲನೂ ಅದ್ರದ್ರಕ್ಕೆ ಪ್ಲೇಸಿಗೆ ಹಾಕ್ತಾಯಿದ್ದೀನಿ.
ಕಿಚನ್ ಕ್ಲೀನಿಂಗ್ ಸ್ಪ್ರೇಸ್ ಎಷ್ಟೊಂದು ಬಂದಿದೆ ಮಾರ್ಕೆಟಲ್ಲಿ, ಬಟ್ ನಾನು ಅದಕ್ಕೆಲ್ಲ ಅಂತ ದುಡ್ಡು ವೇಸ್ಟ್ ಮಾಡಲ್ಲ. ನಾರ್ಮಲಾಗಿ ನಾವು ಪಾತ್ರೆ ಬೆಳಗೋದಕ್ಕೆ ವಿಮ್ಮೆಲ್ಲ ತಂದಿಟ್ಕೊಂಡಿರ್ತೀನಲ್ಲ, ಅದನ್ನೇ ಸ್ವಲ್ಪ ಹೆಚ್ಚು ನೀರನ್ನು ಹಾಕಿ ಈ ರೀತಿ ಡೈಲ್ಯೂಟ್ ಮಾಡಿ ಇಲ್ಲಿ ಒಂದು ಖಾಲಿ ಬಾಟ್ಲಿತ್ತು ಕೋಲಿಂದ, ಅದಕ್ಕೆ ನಾನು ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಡೈಲಿ ನಾನು ಇದರಲ್ಲೇ ಸ್ಪ್ರೇ ಮಾಡಿ ಎಲ್ಲನೂ ಒರೆಸೋದು. ಬರೀ ನೀರಿನಲ್ಲಿ ನಾವು ಒರೆಸಿದ್ರೆ ಕೆಲವೊಮ್ಮೆ ಜಿಡ್ಡೆಲ್ಲ ಹೋಗಲ್ಲ. ಈ ರೀತಿ ಒಂದು ಸೋಪ್ ವಾಟರ್ ಆಗಲಿ ಅಥವಾ ಈ ರೀತಿ ವಿಮ್ ವಾಟರ್ ಆಗಲಿ ಸ್ಪ್ರೇ ಮಾಡಿ ನಾವು ಒರೆಸಿದಾಗ ಗೋಡೆನೂ ಸಹ ನೀಟಾಗಿರುತ್ತೆ. ಅಂದರೆ ಗೋಡೆ ಅಂದರೆ ಟೈಲ್ಸು ಸಹ ನೀಟ್ ನೀಟಾಗಿರುತ್ತೆ, ಕಿಚನ್ ಟೈಲ್ಸು. ಸ್ಲ್ಯಾಬೂ ಅಷ್ಟೇ, ಎಲ್ಲಿ ಮುಟ್ಟಿದ್ರೂ ಸಹ ಅಂಟಂಟು ಜಿಡ್ಡು ಆ ಥರ ಎಲ್ಲ ಏನೂ ಇರೋದಿಲ್ಲ. ಕಿಚನ್ಗೆ ಇಲ್ಲಿ ಗೋಡೆಗೆ ಟೈಲ್ಸ್ ಹಾಕ್ಸಿರೋದು ಲೈಟ್ ಮ್ಯಾಟ್ ಫಿನಿಶಿಂಗ್ ಟೈಲ್ಸು. ನಾನು ಇದಕ್ಕೆ ಶೈನಿಂಗ್ ಟೈಲ್ಸ್ ಬೇಡ ಅಂತ ಹೇಳಿದ್ದೆ. ಶೈನಿಂಗ್ ಟೈಲ್ಸು ತುಂಬಾ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ. ನನಗೆ ಪ್ಲೇನಾಗಿ ಸಿಂಪಲ್ಲಾಗಿರಬೇಕು ಅಂತ ನಾವೇ ಇಲ್ಲಿ ಸೆಲೆಕ್ಟ್ ಮಾಡಿ ಹಾಕ್ಸಿರೋದು. ಸುಮಾರು ಜನ ಕಮೆಂಟ್ ಹಾಕ್ತೀರಾ, ಗೋಡೆಗೆ ನೀವು ಟೈಲ್ಸ್ ಹಾಕಿಲ್ವಾ, ಅದೇ ರೀತಿ ಬಿಟ್ಟಿದ್ದೀರಾ ಅಂತ. ಅದು ಗೋಡೆ ಎಲ್ಲ, ಗೋಡೆಗೆ ನಾವು ಟೈಲ್ಸ್ ಹಾಕ್ಸಿದ್ದೀವಿ. ಕಲರ್ ಸ್ವಲ್ಪ ಡಲ್ಲಾಗೇ ಇದೆ. ಹಾಗಾಗಿ ಕೆಳಗಡೆ ಟೈಲ್ಸಿಗೆ ಸೆಟ್ ಆಗಲಿ ಅಂತ ನಾವು ಮೇಲ್ಗಡೆನೂ ಅದೇ ರೀತಿ ಹಾಕ್ಸಿರೋದು. ಹಾಗೆ ಈ ಕಡೆ ಇದನ್ನು ಅಷ್ಟೇ ಒಂದು ತ್ರೀ ಫೋರ್ ಡೇಸ್ಗೆ ಒಂದು ಸಲ ಇಲ್ಲಿ ಇಲ್ಲಿ ಸ್ಪೈಸ್ ರ್ಯಾಕ್ ಏನು ಇಟ್ಟಿರ್ತೀನಲ್ಲ ಅದನ್ನೂ ಸಹ ಸ್ಪ್ರೇ ಮಾಡಿ ನೀಟಾಗಿ ಒರೆಸ್ತಾ ಇರ್ತೀನಿ ನಾನು. ಇಲ್ಲಾಂದರೆ ಮುಟ್ಟಿದ್ರೆ ಸಾಕು ಜಿಡ್ ಜಿಡ್ ಅಂಟ್ದಂಗೆ ಆಗುತ್ತೆ ಕೈ. ಇಲ್ಲ ಪ್ರತಿ ಬಾಕ್ಸೂ ತೆಗೆದು ತೊಳೆದು ಇಡಬೇಕು, ಅದಂತೂ ಇನ್ನೂ ಸ್ವಲ್ಪ ಜ ಕೆಲಸ ಜಾಸ್ತಿ ಅನಿಸುತ್ತೆ. ಹಾಗೆಯೇ ಮಿಕ್ಸಿನೂ ಅಷ್ಟೇ ಟೂ ತ್ರೀ ಡೇಸ್ ಒಂದೊಂದು ಸಲ ಮಿಕ್ಸ್ ಮಿಕ್ಸಿ ಈ ರೀತಿ ಸ್ಪ್ರೇ ಮಾಡಿ ಜಸ್ಟ್ ಒರೆಸ್ಕೊಬಿಟ್ರೆ ಆಯಿತು. ಸೊ ಇಲ್ಲಿ ನಾನು ಸ್ಟವ್ ಹಾಗೆ ಮೇಲ್ಗಡೆ ಸ್ಲ್ಯಾಬ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಏನು ರ್ಯಾಕ್ಸ್ ಇದೆಯಲ್ಲ ಅದೆಲ್ಲ ನಾನು ಟ್ವೆಂಟಿ ಡೇಸ್ ಒಂದು ಸಲ ಮಾಡ್ತೀನಿ ಅಷ್ಟೇ. ಆವಾಗ ಡೀಪ್ ಕ್ಲೀನಿಂಗ್ ಮಾಡಿದಾಗ ನಾನು ಮತ್ತೆ ತೋರಿಸ್ತೀನಿ ಯಾವ ರೀತಿ ನಾನು ಡೀಪ್ ಕ್ಲೀನಿಂಗ್ ಮಾಡ್ತೀನಿ ಕಿಚನ್ ಅಂತ. ಎಲ್ಲವೂ ಮೇಲ್ಗಡೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ ನಂತರ ಕಸ ಗುಡಿಸಿ ಸಾರಿಸೋದು ಎಲ್ಲ ಕಾಮನ್ನು. ಸ್ವಲ್ಪ ನಾನಿಲ್ಲಿ ದಪ್ಪ ದಪ್ಪದಾಗೇ ಸಾರಿಸ್ತೀನಿ. ಡೈಲಿ ಕಸ ಗುಡಿಸಿ ಸಾರಿಸೋದಂತೂ ಇದ್ದೇ ಇರುತ್ತೆ ಕಿಚನ್ನು. ಮ ಇಡೀ ಮನೇನಂತೂ ನಾನು ದಿನ ಬಿಟ್ಟು ದಿನ ಮಾಡ್ತೀನಿ. ತ್ರೀ ಫ್ಲೋರ್ ಇರೋದ್ರಿಂದ ಒಂದು ದಿನ ಮೇಲಾದರೆ ಒಂದಿನ ಕೆಳಗೆ ಆ ರೀತಿ ಮಾಡ್ತೀನಿ. ನಾನು ಯಾವುದೇ ಹೌಸ್ ಹೆಲ್ಪರ್ನ ಇಟ್ಕೊಂಡಿಲ್ಲ. ದಿನಾಗಲೂ ನಾನೇ ನನಗೆ ಆದಷ್ಟು ಆದಷ್ಟು ನಾನೇ ಕಂಪ್ಲೀಟ್ ಮಾಡ್ಕೋತೀನಿ ಇಲ್ಲಿ. ಕಿಚನ್ ಕ್ಲೀನಿಂಗೆಲ್ಲ ಆದ ನಂತರ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಫ್ರೂಟ್ಸ್ ಇತ್ತು, ಹಾಗೆ ಒಂದು ಸ್ವಲ್ಪ ಕಿತ್ತಳೆ ಹಣ್ಣು ಅದೆಲ್ಲ ಸ್ವಲ್ಪ ಹೋಗೋ ಸ್ಟೇಜಿಗೆ ಬಂದುಬಿಟ್ಟಿತ್ತು ಪಾಪ ಅವುಗಳು. ಯಾಕೆ ವೇಸ್ಟ್ ಮಾಡೋದು, ಅದರಿಂದ ಒಂದು ಫ್ರೂಟ್ ಸಲಾಡ್ ಮಾಡೋಣ ಅಂಥೇಳಿ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಫ್ರೂಟ್ ಸಲಾಡ್ಗೆ. ಇವತ್ತು ನಾನು ಹೇಳ್ಕೊಡೋವಂಥ ಫ್ರೂಟ್ ಸಲಾಡು ಯಾವುದೇ ರೀತಿ ಕಸ್ಟರ್ಡನ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಆ್ಯಂಡ್ ಸ್ಟವ್ನ ಆನ್ ಮಾಡ್ದೇ ಸಹ ನಾವು ಇದನ್ನು ಫ್ರೂಟ್ ಸಲಾಡನ್ನ ಮಾಡ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಫ್ರೂಟ್ ಸಲಾಡು. ಮಕ್ಕಳಿಂದ ಹಿಡಿದು ಎಲ್ಲರೂ ಫ್ಯಾನ್ ಆಗಿಬಿಡ್ತಾರೆ ಈ ಫ್ರೂಟ್ ಸಲಾಡ್ಗೆ. ಇಲ್ಲಿ ನಾನು ಕಿತ್ತಳೆ ಹಣ್ಣು, ಬಾಳೆಹಣ್ಣು, ಆ್ಯಪಲ್ಲು ಹಾಗೆ ಪೊಮೊಗ್ರೆನೇಟ್ ಇಷ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ಇನ್ನೂ ಸ್ವಲ್ಪ ಪೈನಾಪಲ್ ಎಲ್ಲನೂ ಸೇರಿಸ್ಕೋಬೋದು. ಕಲ್ಲಂಗಡಿ ಹಣ್ಣಿತ್ತು, ಬಟ್ ನೀರು ಬಿಟ್ಕೊಬಿಡುತ್ತೆ ಅಂತ ನಾನು ಕಲ್ಲಂಗಡಿ ಹಣ್ಣನ್ನು ಹಾಕಿಲ್ಲ. ಎಲ್ಲ ಫ್ರೂಟ್ಸ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿ ಇಟ್ಕೊಳ್ಳಿ. ಬಾಳೆಹಣ್ಣನ್ನು ಮಧ್ಯದಲ್ಲಿ ಸ್ಲಿಟ್ ಮಾಡಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಆ್ಯಪಲ್ನ ನೀಟಾಗಿ ವಾಶ್ ಮಾಡಿಕೊಂಡು ಆ್ಯಪಲ್ನೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ದಿನದಲ್ಲಿ ಒಂದು ಫ್ರೂಟ್ ತಿನ್ನಲೇಬೇಕು ಅಂತ ಹೇಳ್ತಾರೆ. ಸೊ ನಾನು ಅಷ್ಟೇ ದಿನದಲ್ಲಿ ಒಂದು ಒಂದು ಗಂಟೆ ಟೈಮ್ನಲ್ಲಿ ಕೆಲಸ ಎಲ್ಲ ಮುಗಿದ ನಂತರ ಒಂದು ಫ್ರೂಟ್ ಆದರೂ ಯಾವುದಾದ್ರೂ ತಿಂದೇ ತಿಂತೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ಫ್ರೂಟ್ ಅಂದರೆ ವೇಸ್ಟ್ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಕೋಲ್ಡಾಗಿ ಮಾಡಿಟ್ರೆ ಸಂಜೆಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ಕಿತ್ತಳೆ ಹಣ್ಣು, ಕಿತ್ತಳೆ ಹಣ್ಣು ಹುಳಿ ಇದ್ದರೆ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಕಿತ್ತಳೆ ಹಣ್ಣು ತುಂಬಾ ಸ್ವೀಟ್ ಇತ್ತು. ಈಗ ಸೀಸನ್ ಅಲ್ವಾ, ಚೆನ್ನಾಗಿ ಬರ್ತಾಯಿದೆ ಕಿತ್ತಳೆ ಹಣ್ಣು ಸ್ವೀಟಾಗಿ. ಸೊ ಕಿತ್ತಳೆ ಹಣ್ಣು ಚೆನ್ನಾಗಿದ್ದರೆ ಆ್ಯಡ್ ಮಾಡಿ, ಫ್ರೂಟ್ ಸಲಾಡ್ಗೆ ಚೆನ್ನಾಗಿರುತ್ತೆ. ದಿನಾಗಲೂ ಇದೇ ರೀತಿ ಕಿಚನ್ನ ಕ್ಲೀನ್ ಮಾಡ್ತೀರಾ ಅಂತ ಹೇಳಿ ನೀವು ಅನ್ಕೋಬೋದು. ಹೌದು, ನಾನು ಇದೇ ರೀತಿ ದಿನ ಕ್ಲೀನ್ ಮಾಡೋದು ಕಿಚನ್ನು. ಆ್ಯಂಡ್ ಸ್ಟವ್ ಅಂತೂ ನನಗೆ ನೀಟಾಗಿರಲೇಬೇಕು. ಸ್ವಲ್ಪ ಅಡುಗೆ ಎಲ್ಲ ಆದ ನಂತರನೇ ನಾನು ಮನೆ ಕ್ಲೀನ್ ಮಾಡೋದು. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಮಾಡಿದ್ದಿದ್ದೆ ತಿಂಡಿ ಎಲ್ಲ ನನಗೆ ಮಧ್ಯಾಹ್ನಕ್ಕೂ ಮಿಕ್ಕಿತ್ತು, ಅಡುಗೆ ಏನೂ ಮಾಡೋ ಹಾಗಿರಲಿಲ್ಲ. ಆ್ಯಂಡ್ ಸಾಂಬಾರು ಸಹ ಮಿಕ್ಕಿತ್ತು, ಹಾಗಾಗಿ ಸಾಂಬಾರೂ ಏನೂ ಮಾಡೋದಿರಲಿಲ್ಲ. ಜಸ್ಟ್ ರಾತ್ರಿಗೆ ಅನ್ನ ಮಾಡ್ಕೋಬೇಕಿತ್ತು ಅಷ್ಟೇ. ಸೊ ಹಾಗಾಗಿ ಇವಾಗಲೇ ನಾನು ಕಿಚನ್ನ ಕ್ಲೀನ್ ಮಾಡಿದೆ. ಕಿಚನ್ನ ಕ್ಲೀನ್ ಮಾಡಿ ಮತ್ತೆ ಅಡುಗೆ ಎಲ್ಲ ಮಾಡಬೇಕು ಅಂತ ಅಂದಾಗ ಏನಾಗುತ್ತೆ, ಮತ್ತೆ ಗಲೀಜಾಗುತ್ತೆ ಆ್ಯಂಡ್ ಸ್ಟವ್ ಮೇಲೆಲ್ಲ ಎಣ್ಣೆ ಹಾರುತ್ತೆ. ಆವಾಗ ಮತ್ತೆ ಕ್ಲೀನೇ ಮಾಡಿಲ್ವೇನೋ ಅಂತ ಅನಿಸುತ್ತೆ, ಎರಡೆರಡು ಕೆಲಸ. ಸೊ ಹಾಗಾಗಿ ಯಾವಾಗ್ಲೂ ಅಷ್ಟೇ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗಿದ ನಂತರನೇ ಕಿಚನ್ನ ಕ್ಲೀನ್ ಮಾಡ್ಕೋಬೇಕು. ಕೆಲವೊಬ್ಬರು ಬೆಳಗ್ಗೆ ತಿಂಡಿ ಜೊತೆಗೆ ಮಧ್ಯಾಹ್ನದ ಅಡುಗೆನೂ ಸಹ ಮಾಡಿ ಪ್ರಿಪೇರ್ ಮಾಡಿಬಿಡ್ತಾರೆ. ಅಂಥವ್ರಿಗೆ ಬೇಗನೆ ಕಿಚನ್ ಕ್ಲೀನಿಂಗ್ ಆಗುತ್ತೆ. ಬಟ್ ನನಗೆ ಬೆಳಗ್ಗೆ ತಿಂಡಿ ಮಾಡಿ ಹನ್ನೆರಡು ಗಂಟೆ ಮೇಲೆ ನಾನು ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದು. ಹಾಗಾಗಿ ಕಿಚನ್ ಕ್ಲೀನಿಂಗ್ ಏನೇ ಇದ್ದರೂ ಎರಡು ಗಂಟೆ ಮೂರು ಗಂಟೆ ಆಗುತ್ತೆ. ಕೆಲವೊಮ್ಮೆ ರಾತ್ರಿ ಹೊತ್ತು ಅಡುಗೆ ಮಾಡ್ತೀನಲ್ವ, ಆವಾಗ ರಾತ್ರಿ ಸಂಜೆ ಪ್ರಿಪೇರ್ ಮಾಡ್ತೀನಲ್ಲ ಡಿನ್ನರ್ಗೆ, ಆವಾಗ ರಾತ್ರಿ ಕ್ಲೀನ್ ಮಾಡ್ತೀನಿ. ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದ ನಂತರ ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಯಾವುದೇ ರೀತಿ ಕಸ್ಟರ್ಡ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ ಅಂತ. ಇಲ್ಲಿ ನಾನು ಅಮೂಲ್ ಫ್ರೆಶ್ ಕ್ರೀಮ್ನ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಫುಲ್ಲು. ಚಿಲ್ಡಾಗಿರೋದನ್ನು ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಆವಾಗ ಒಂದು ಪ್ಯಾಕೆಟ್ಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಅರ್ಧ ಟಿನ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಈ ಕ್ರೀಮ್ಗೆ ಯಾವತ್ತು ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ರೇ ಟೇಸ್ಟು. ನೀವು ಸಕ್ಕರೆ ಹಾಕ್ಬೋದಾ ಅಂತ ಅಂದರೆ ಹಾಕ್ಬೋದು, ಬಟ್ ಈ ಥರ ಟೇಸ್ಟ್ ಬರಲ್ಲ. ಇದು ಯಾವ ಟೇಸ್ಟ್ ಬರುತ್ತೆ ಗೊತ್ತಾ, ಕ್ರೀಮ್ಗೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದಾಗ ಈ ವೆನಿಲಾ ಐಸ್ ಕ್ರೀಮ್ನ ನಾವು ಮೆಲ್ಟ್ ಮಾಡಿ ಹಾಕ್ತೀವಿ ನೋಡಿ ಫ್ರೂಟ್ಸ್ಗೆ, ಆ ರೀತಿ ಟೇಸ್ಟ್ ಬರುತ್ತೆ. ಜಸ್ಟ್ ಇದನ್ನು ಕ್ರೀಮ್ಗೆ ಕಂಡೆನ್ಸ್ಡ್ ಮಿಲ್ಕ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನು ಏನಿಲ್ಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ದಾಳಿಂಬೆ, ಆ್ಯಪಲ್ಲು, ಬನಾನಾ ಹಾಗೆ ಆರೆಂಜು, ಅಷ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಬೇಕಿದ್ರೂ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ದ್ರಾಕ್ಷಿ ಹಾಗೆ ಗೋಡಂಬಿ ಚೆನ್ನಾಗಿರುತ್ತೆ.
ಸೊ ನೋಡಿ, ಕ್ರೀಮ್ಗೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಟೆಕ್ಸ್ಚರ್ ಯಾವ ರೀತಿ ಇದೆ ಅಂತ ಐಸ್ ಕ್ರೀಮ್ ಮೆಲ್ಟ್ ಆದಾಗ ಮಿಕ್ಸ್ ಮಾಡ್ತೀವಲ್ಲ, ಅದೇ ರೀತಿ ಬರುತ್ತೆ. ಟೇಸ್ಟಲ್ಲೂ ಅಷ್ಟೇ. ಯೂಶ್ವಲಿ ನಾವು ಮನೆಯಲ್ಲಿ ಹೋಮ್ ಮೇಡ್ ಐಸ್ ಕ್ರೀಮ್ಸ್ ಎಲ್ಲ ಕ್ರೀಮ್ನ ಯೂಸ್ ಮಾಡಿನೇ ಅಲ್ವಾ ಮಾಡೋದು. ಸೊ ಟೇಸ್ಟಲ್ಲೂ ಏನೂ ವ್ಯತ್ಯಾಸ ಇರಲ್ಲ. ಆ್ಯಂಡ್ ಚಿಲ್ಡಾಗಿ ನೀವು ಇದನ್ನು ಸರ್ವ್ ಮಾಡಿದಾಗ್ಲಂತೂ ಖಂಡಿತ ಇದಕ್ಕೆ ನೀವೇನು ಐಸ್ ಕ್ರೀಮ್ನ ಮೆಲ್ಟ್ ಮಾಡಿಬಿಟ್ಟು ಅದಕ್ಕೆ ಜಸ್ಟ್ ಫ್ರೂಟ್ಸ್ ಹಾಕಿದ್ದೀರೇನೋ ಅನ್ನೋ ರೀತಿ ಟೇಸ್ಟ್ ಬರುತ್ತೆ. ಯಾವುದೇ ಎಸೆನ್ಸ್ ಹಾಕೋದನ್ನು ಅವಶ್ಯಕತೆ ಇರೋದಿಲ್ಲ. ಏಲಕ್ಕಿ ಪೌಡರೆಲ್ಲ ಏನೂ ಬೇಕಾಗೋದಿಲ್ಲ ಇದಕ್ಕೆ. ನಾನು ಆ್ಯಕ್ಚುಲಿ ಈ ರೀತಿ ಕ್ರೀಮ್ನಲ್ಲಿ ಫ್ರೂಟ್ ಸಲಾಡ್ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಬಟ್ ಆ ಕ್ರೀಮ್ ಪ್ಯಾಕೆಟ್ ಮೇಲೇ ಇತ್ತಲ್ಲ, ಫ್ರೂಟ್ ಸಲಾಡ್ಗೆಲ್ಲ ಯೂಸ್ ಮಾಡ್ಬೋದು ಅಂತ ಒಂದಿನ ಒಂದೇ ಒಂದು ಸ್ವಲ್ಪ ಟ್ರೈ ಮಾಡಿದ್ದಷ್ಟೇ. ಬಟ್ ಆ ಟೇಸ್ಟ್ ಸಖತ್ ಇಷ್ಟ ಆಗೋಗಿ ಇವಾಗಂತೂ ನಾನು ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡೋದೇ ನಿಲ್ಲಿಸಿದ್ದೀನಿ. ಬರೀ ಈ ರೀತಿ ಕ್ರೀಮ್ನ ಯೂಸ್ ಮಾಡಿನೇ ನಾನು ಫ್ರೂಟ್ ಸಲಾಡ್ ಮಾಡೋದು. ಇನ್ನು ಸ್ವಲ್ಪ ನಾನಿಲ್ಲಿ ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಫ್ರಿಜ್ನಲ್ಲಿ ಎತ್ತಿಟ್ಟೆ, ಚಿಲ್ಡಾಗಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಮಧ್ಯಾಹ್ನದ ಊಟಕ್ಕೆ ನನಗೆ ಬೆಳಗ್ಗೆ ಮಾಡಿದ್ದೆ ಪಲಾವ್ ಮಿಕ್ಕಿತ್ತು, ಅಲ್ಲಿ ತೋರಿಸಿದ್ನಲ್ಲ ಅದು. ಆ್ಯಂಡ್ ಒಂದು ಬೌಲ್ ಆಗುವಷ್ಟು ಮಾಡಿದ ತಕ್ಷಣ ನನಗೂ ಸಹ ತಿನ್ನಬೇಕು ಅಂತ ಅನ್ನಿಸ್ತು. ತಿಂತ ನಾನಿಲ್ಲಿ ಹೊರಗಡೆ ಬಾಲ್ಕನಿಲಿ ವ್ಯೂನ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತು ಕುಕ್ಕಿಂಗ್ ವ್ಲಾಗ್. ಹೇಗೆ ಅನ್ನಿಸ್ತು ಕಿಚನ್ ಕ್ಲೀನಿಂಗು? ಇನ್ನೂ ಏನಾದರೂ ಟಿಪ್ಸ್ ಬೇಕಾ ಅಥವಾ ಇನ್ನೂ ಯಾವುದಾದ್ರೂ ವೀಡಿಯೋಗಳು ಬೇಕಾ? ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ.